ಆನೇಕಲ್ ತಾಲೂಕಿನ ಜಿಗಣಿಯ ಕುಂಟ್ಲಾರೆಡ್ಡಿ ಬಡಾವಣೆಯ ವೆಂಕಟೇಶ್ ಎಂಬುವರ ಮನೆಗೆ ನಿನ್ನೆ ನುಗ್ಗಿದ್ದ ಚಿರತೆಯನ್ನು ಕಲ್ಕೆರೆ ಅರಣ್ಯ ಅಧಿಕಾರಿ ಗಣೇಶ್ ನೇತೃತ್ವದಲ್ಲಿ ಸೆರೆ ಹಿಡಿಯಲಾಗಿದೆ. ವೆಂಕಟೇಶ್ ಹಾಗೂ ಅವರ ಪತ್ನಿ ಮನೆಯಲ್ಲಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮನೆಯೊಳಗೆ ಬಂದ ಚಿರತೆಯನ್ನು ಕೂಡಿಹಾಕಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ನಂತರ ಸ್ಥಳಕ್ಕೆ ಧಾವಿಸಿದ ಅರಣ್ಯ ಅಧಿಕಾರಿಗಳು ಸತತ ಐದು ಗಂಟೆಗಳ ಕಾರ್ಯಾಚರಣೆ ನಡೆಸಿ ಚಿರತೆಯನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿರತೆಯನ್ನು ಬನ್ನೇರುಘಟ್ಟ ಮೃಗಾಲಯಕ್ಕೆ ಚಿಕಿತ್ಸೆಗಾಗಿ ರವಾನಿಸಲಾಗಿದೆ.
ಅದೇ ಮೆಶ್ ಇಟ್ಕೊಳ್ಳೋ ನೀನು ಇಲ್ಲಿ ಹೋಗಿ. ಏ ಹಾಂ ಏನದಿಲ್ಲ.
ಬಾಗ್ಲು ಹಾಕ್ಕೊಂಡಾದ್ಮೇಲೆ ಪೊಲೀಸವ್ರಿಗೆ, ಫಾರೆಸ್ಟವ್ರಿಗೆ ಅವರಿಗೆಲ್ಲ
ಮನೆ ಮಾಲೀಕ ವೆಂಕಟೇಶ್, ನಾವು ಬೆಳಗ್ಗೆ ಟೀ ಕುಡಿಯುವ ಸಂದರ್ಭದಲ್ಲಿ ಮನೆಗೆ ಏಕಾಏಕಿ ಚಿರತೆ ನುಗ್ಗಿದ್ದು, ನಂತರ ಭಯದಿಂದಲೇ ಚಿರತೆಯನ್ನು ರೂಮಿನಲ್ಲಿ ಕೂಡಿಹಾಕಿ ಸ್ಥಳೀಯರಿಗೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದೆವು ಎಂದರು.
ಅದು ಹಿಂಗೆ ಹೋಗ್ತಾ ಇರೋದು ನೋಡಿ ಚಿರತೆ ಅಂತ ಆಮೇಲೆ ಗೊತ್ತಾಗಿದ್ದು. ಹಾಂ, ರೂಮಲ್ಲಿ ಯಾರೂ ಇಲ್ಲ. ನಾನು ನಮ್ಮ ಮಿಸ್ಸಸ್ ಇಬ್ಬರು ಹಾಲಲ್ಲಿದ್ವಿ. ಅಲ್ಲಿಂದ ಬಾಗಿಲಿಂದ ಎಂಟ್ರಿಯಾಗಿ ಹಾಲ್ ಕಡೆಯಿಂದ ಹೋಗಿ ರೂಮ್ ಹತ್ರ ಹೋಯ್ತು. ಅದು ಒಳಗಡೆ ಹೋದ ತಕ್ಷಣ ನಾವು ತಿರ್ಗಾ ಇನ್ನು ವಾಪಸ್ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಇಬ್ಬರು ಆಚೆ ಓಡೋಗಿ ಬಾಗ್ಲು ಹಾಕೊ. ಹಾಂ, ಅರಣ್ಯ ಇಲಾಖೆಯವರು, ಪೊಲೀಸವರು ಅವರೆಲ್ಲ ಬಂದು ಹಿಡ್ಕೊಂಡು ಹೋದರು.
ಮೋಸ್ಟ್ಲಿ ಅದು ಎಗ್ರಿರೋದಕ್ಕೆ ನಾಯಿ ಏನ
ವೆಂಕಟೇಶ್ ಪತ್ನಿ ವೆಂಕಟಲಕ್ಷ್ಮಿ, ಮನೆಯೊಳಗೆ ಚಿರತೆ ಬಂದಿದ್ದರಿಂದ ತುಂಬಾ ಆತಂಕಗೊಂಡೆವು. ರೂಮಿನೊಳಗೆ ಚಿರತೆಯನ್ನು ಕೂಡಿ ಹಾಕಿದ್ದರಿಂದ ಭಾರೀ ಅನಾಹುತ ತಪ್ಪಿತು. ಚಿರತೆಗೆ ಅರವಳಿಕೆ ಮದ್ದು ನೀಡಿ ಸೆರೆ ಹಿಡಿಯಲಾಯಿತು ಎಂದು ತಿಳಿಸಿದರು.
ಆಮೇಲೆ ಕರೆಸ್ಕೊಂಡ್ವಿ ಸರ್. ಅದು ಎಲ್ಲ ಬೋನು ಬಲೆ ಎಲ್ಲ ತಂದಿದ್ದರು. ಆಮೇಲೆ ಮದ್ದು ಅದು ತೊಗೊಬಂದು ಚುಚ್ಚಿ ಇದು ಮಾಡಿ ಎಳ್ಕೊಂಡು ಇಂಜೆಕ್ಷನ್ ಕೊಟ್ಟು ತೊಗೊಂಡೋದ್ರು.
ಪುರಸಭಾ ಸದಸ್ಯ ಪುನೀತ್, ಬೆಳಗ್ಗೆ ಎಂಟು ಗಂಟೆ ವೇಳೆ ನನ್ನ ವಾರ್ಡ್ನಲ್ಲಿ ಚಿರತೆ ಬಂದಿರುವ ಮಾಹಿತಿ ಪಡೆದು ಸ್ಥಳಕ್ಕೆ ಧಾವಿಸಿದೆ.
ಬೆಳಗ್ಗೆ ಇಂದು
ದಂಪತಿ ಧೃತಿಗೆಡದೆ ಚಿರತೆಯನ್ನು ಮನೆಯಲ್ಲಿ ಕೂಡಿ ಹಾಕಿರುವುದು ಶ್ಲಾಘನೀಯ ಎಂದರು.
ವೆಂಕಟೇಶ್ ಅವರ ಮನೆಗೆ ಚಿರತೆ ಏಕಾಏಕಿ ನುಗ್ಗಿ ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಆ ದಂಪತಿಗಳು ಧೃತಿಯನ್ನು ಗೆಡದೆ ಧೈರ್ಯವನ್ನು ಪ್ರದರ್ಶನ ಮಾಡಿ ಇವತ್ತು ನಾಗರಿಕರು ನಿಟ್ಟುಸಿರಿಂದ ನಿರಾತಂಕವಾಗಿ ಜೀವನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರೋದ್ರೆ ತಪ್ಪಾಗಲಾರದು.